ನಮ್ಮ ಯೂಟ್ಯೂಬ್ ವಿಡಿಯೋ ನೋಡುಗರಿಗೆ ನಮಸ್ಕಾರ. ಇಲ್ಲಿ ನೋಡಿ, ಇವತ್ತು ಶಿರಾಡಿ ಘಾಟಲ್ಲಿ ಸುಮಾರು 4 ಕಿಲೋಮೀಟರ್ ಘಾಟು ಜಾಮ್ ಆಗಿದೆ. 2 ಗಂಟೆ ಆಯ್ತು ಇಲ್ಲಿಗೆ ಬಂದು, 2 ಗಂಟೆ ಆಯ್ತು, ಒಂದ್ ಗಾಡಿನೂ ಅಲ್ಲಾಡ್ತಾ ಇಲ್ಲ, ಎಲ್ಲೂ ಕದಲ್ತಾ ಇಲ್ಲ. ಮೇಲೆ ಯಾವ್ದೋ ಒಂದ್ ಗಾಡಿಗೆ ಸಮಸ್ಯೆ ಆಗಿದೆ ಅಂತ ಹೇಳ್ತಾ ಇದ್ರು. ಬರೋ ಗಾಡಿಗಳು, ಗಾಡಿ ಆ ಕಡೆಯಿಂದ ಗಾಡಿ ಬರ್ತಾ ಇಲ್ಲ, ಈ ಕಡೆಯಿಂದ ಗಾಡಿಗಳು ಹೋಗ್ತಾ ಇಲ್ಲ. ಯಾರಾದ್ರೂ ಈ ಕಡೆಗೆ ಬರುವವರು ಸ್ವಲ್ಪ ಲೇಟ್ ಆಗಿ ನೋಡ್ಕೊಂಡು ಯಾರನ್ನಾದ್ರೂ ವಿಚಾರಿಸ್ಕೊಂಡು ಬನ್ನಿ. ಯಾಕಂದ್ರೆ ಸುಮ್ನೆ ಇಲ್ಲಿ ಬಂದು ಘಾಟಲ್ಲಿ ಊಟ ಸಿಗ್ಲಿಲ್ಲ, ಸಮಸ್ಯೆ ಆದ್ರೆ ಮಂಗಳೂರು ಕಡೆಯಿಂದ ಬರುವವರಾಗಿರ್ಬೋದು, ಈ ಕಡೆ ಬೆಂಗಳೂರು ಕಡೆಯಿಂದ ಮಂಗಳೂರಿಗೆ ಹೋಗುವವರಾಗಿರ್ಬೋದು, ಮಂಗಳೂರು ಕಡೆಯಿಂದ ಬೆಂಗಳೂರಿಗೆ ಹೋಗುವವರಾಗಿರ್ಬೋದು. ಯಾರನ್ನಾದ್ರೂ ಇಲ್ಲಿ ಗೊತ್ತಿರೋರ್ನ ಕೇಳಿ ವಿಚಾರಿಸ್ಕೊಂಡ್ ಬನ್ನಿ, ಇಲ್ಲ ಅಂದ್ರೆ ಸುಮ್ನೆ ಸಮಸ್ಯೆ ಆಗತ್ತೆ. ಸುಮಾರು 2 ಗಂಟೆ ಆಯ್ತು ಇಲ್ಲಿ ಬಂದು ನಿಂತ್ಕೊಂಡು 2 ಗಂಟೆ ಆಯ್ತು. ಇನ್ನು ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. ಅದಕ್ಕೆ ಯಾರಾದ್ರೂ ಈ ಕಡೆ ಬರೋರಿಗೆ ಒಂದು ಹೆಲ್ಪ್ ಆಗ್ಲಿ ಅಂತ ಈ ಒಂದು ಲೈವ್ ವಿಡಿಯೋ ಮಾಡ್ತಾ ಇದೀವಿ. ದಯಮಾಡಿ ನೋಡಿ, ಈ ಕಡೆ ಇಲ್ಲಿ ಗಾಡಿ ಹಿಂದೆಗಡೆನು ಸುಮಾರು ಗಾಡಿಗಳು ನಿಂತಿದ್ದಾವೆ, ಇದು ಕಾಣಿಸ್ತಾ ಇರ್ಬೋದು ನೋಡಿ. ಹಿಂದ್ಗಡೆನು ಪೂರಾ ಏಕ ಜಾಮ್ ಐತೆ, ಮುಂದ್ಗಡೆನು ಫುಲ್ ಜಾಮ್ ಐತೆ. ಗಾಡಿಗಳು ಒಂದು ಅಲ್ಲಾಡ್ತಾ ಇಲ್ಲ. ದಯಮಾಡಿ ನೋಡ್ಕೊಂಡು ಬನ್ನಿ ಈ ಕಡೆ ಬರುವವರು. ಸಾಧ್ಯವಾದ್ರೆ ಮತ್ತೆ ಮುಂದೆ ಹೋಗಿ ಅಲ್ಲೇನಾದ್ರೂ ಸಮಸ್ಯೆ ಆಗಿದ್ರೆ ಅದನ್ನು ಕೂಡ ವಿಡಿಯೋ ಮಾಡಿ ಹಾಕ್ತೀನಿ. ಇಲ್ಲಿ ಟವರ್ ಕೂಡ ಸರಿಯಾಗಿಲ್ಲ. ಓಕೆ.